ಆ, ಮಾಡಪ್ಪ, ಊಟ ಮಾಡು.
ಹ್ಞೂ, ಮಾಡ್ತೀನಿ ಬೇ. ನೀನು ಮಾಡಿಬಿಡ್ರಿ, ಹೊತ್ತಾಗೈತಿ. ಮತ್ತೆ ಆಮೇಲೆ ಮಾಡ್ತಿ. ಮಾಡ್ಬಿಡು ನೀನು. ಅಕ್ಕನ ಕರಿ, ಅಕ್ಕ ನೀನು ಕೂತು ಊಟ ಮಾಡಿಬಿಡ್ರಿ.
ಏ, ಮಾಡ್ತೀವಿ ತಗೋರಪ್ಪ, ಇನ್ನ ಕಂಡಪಟ್ಟಿ ಕೆಲಸ ಅದ, ಮತ್ತೆ ಅದೊಂದು ಕೆಲಸ ಮಾಡ್ಕೊಂಡ್ ಮಾಡ್ತೀವತ್ತೆ.
ಅಯ್ಯ, ಮಾಡ್ತಾ ತಗೋ, ಕಮಲ ಅದಲ್ಲ, ಕಮಲ ಮಾಡ್ತಾ ಅತ್ತಾಳ. ನೀವು ಊಟ ಅದು ಮಾಡಿ ಒಂದು ಒಂದು ತಾಸದು ಮುಕ್ಕೋರಿ.
ಯಾರು ಮಾಡ್ತಾರಪ್ಪ? ನಮ್ಮ ಕೆಲಸ ನಾವು ಮಾಡಬೇಕಲ್ಲ. ಯಾರು ಬಂದ್ರ ಏನೋ, ಬಿಟ್ರ ಏನು? ಹ್ಮ್, ಒಂದು ಮುಂಜಾನೆ ಮಕ್ಕೊಂಡಾಗಿನ ಹೇಳೋಲ್ಲ ನಿನ್ ಹೆಂಡ್ತಿ. ಮತ್ತೆ ಹಿಂಗಾದ್ರೆ ಹೆಂಗಪ್ಪ ಲಿಂಗಯ್ಯ? ಏ, ನೀನೇ ಹೇಳು. ಎದ್ದೊಂದಿರ್ ಕೆಲಸ ಮಾಡಿದ್ರೆ ಅದು ಚಲೋಪ್ಪ. ಮತ್ ನಮ್ಮವ್ ನನ್ನ ಹೆಂಡತಿ ಬಗ್ಗೆ ಹಿಂಗ ಅನ್ನಕತ್ತ ಅಂತಂದು ಅನ್ಕೊಳಕ್ ಹೋಗ್ಬೇಡ. ಹ್ಮ್, ನೋಡಪ್ಪ, ನನಗೇನಿದು ಸರಿ ಕಾಣಿಸಲಾಗೈತ್ ಮತ್ತೆ ನೋಡು.
ಅಯ್ಯ, ಹಂಗ್ಯಾಕತ್ತಿ ತಗೋ ಬೇ. ಅದಲ್ಲ, ಕಮಲ ಬಂದಲ್ಲ, ಕಮಲ ಬಿಡಿಸ್ತಾ ಅಂತ. ಮತ್ತೆ ಯಾಕ ಮುಕ್ಕೊಂದಂಗ ಅದ ಆಕಿ. ಮತ್ತೆ ಆರಾಮದು ಇಲ್ಲ ಯಾರಿಗೆ ಗೊತ್ತು. ಆ, ನಾಯಿಂದ ಆಕಿ ಮಾಡ್ತಾ ಅಂತ.
ಹ್ಮ್ ಹೌದಪ್ಪ, ಪಾಪ ಆರಾಮಿದ್ದಂಗಿಲ್ಲ ಮತ್ತೆ. ಹ್ಮ್ ಇರ್ಲಾಕ್ ಬಿಡಪ್ಪ, ಯಾವಾಗ ಮಾಡ್ತಾರೋ ಮಾಡಲಕ್. ನಾ ಮಾಡೋದದ ಮಾಡ್ತೇನೆ ಅಂತ ಯಾರು ಮಾಡಿದಾರ ಏನು, ಬಿಟ್ರ ಏನು, ನಾ ಮಾಡೋದು ಮಾಡಬೇಕಲ್ಲ. ಮತ್ ನಾನು ಹಾಸಿಗೆ ಹೊಸ್ಕೊಂಡು ಆರಾಮಿಲ್ಲ ಅಂತ ನನಗೂ ರಗಡ್ ಮಿಕ್ಕದ. ಹಾಸಿಗೆ ಹೊಸ್ಕೊಂಡು ಮುಕ್ಕೊಂಡಂದ್ರ ಮತ್ತೆ ಉಸುರು ಏನು ಅಂತೀರಪ್ಪ?
ನಮ್ಮ ಬುದ್ಧಿ ಅದು ತಗೋಬೇಕು, ಈಗಿನ ಗೊತ್ತಾಗಲ್ಲ ಬಿಡಲ್ಲ. ಈಕಿಗೆಲ್ಲ ಹೇಳ್ಕೊಡು, ಆಕಿ ಮಾಡ್ತಾ ಕೆಲಸ ಅದು ಎಲ್ಲ. ನೀವು ಸುಮ್ ಕುಂದೂರಿ.
ಸಣ್ಣಕ್ಕೇನಪ್ಪ ಆಕಿ ಹೇಳ್ಕೊಡಕ? ಸಣ್ಣ ಹುಡುಗರು ಇದ್ರೆ ಅದನ್ನ ಮಾಡುವ ಇದನ್ನ ಮಾಡತ್ತೆ ಹೇಳ್ಕೊಡ್ಬೇಕು. ಆ ತಿರುಗಿ ಲಗ್ನ ಮಾಡ್ಕೊಟ್ರ ಎಲ್ಲ ಮಾಡ್ರೆ ಮತ್ತೆ ನಾವೇನ್ ತಿಳಿಸಿ ಹೋದಪ್ಪ? ಅವ್ರ ಎಲ್ಲ ಹೇಳ ಕೊಟ್ಟು ಕಳ್ಸಿರ್ತಾರ ಆಕಿಗೆ, ಅವ್ರು ತಿಳ್ಕೊಬೇಕಪ್ಪ. ಅದ್ರೊಳಗೆ ನಮ್ಮ ಮತ್ತೆ ನಾ ಎಲ್ಲಿ ಹೇಳಾಕೋಲ್ಲ ಆಕಿಗೆ. ಹೋಗಲಕ್ ಬಿಡಿಯಪ್ಪ, ನನ್ನ ಕೈಲಿ ಎಷ್ಟಾಗತ್ ನೋಡಕ್ ಮಾಡ್ತೇನೆ ಅಂತ. ಅವ್ರಿಗೆ ಇವ್ರಿಗೆ ಎಲ್ಲಿ ಹೋಗ್ಕೋತ ಕುಂದಿರ್ಲಿ. ಪಾಪ ನಿಮ್ಮ ಅಕ್ಕ ಒಂದ್ ಮುಂಜಾನೆ ಕೆಲಸ ಮಾಡಾಕತ್ತ. ಈಗ ಅನ್ಸುತ್ತಿಲ್ಲ, ತವ್ರ ಮನೆ ಬಂದು ಇಡೀ ದಿನ ಹೆಂಗೋ ನಡೀತಿತ್ತು, ಮಾಡ್ತಿತ್ತು ತಾಯಿ ಮಗಳು, ಮತ್ತೆ ನಾವ ನೀವ ಇದ್ದೇವಿ ನಡೀತಿತ್ತು. ಈಗ ನೋಡ್ಗ, ತಮ್ಮನ ಹೆಂಡತಿ ಬಂದ ಆಕಿ ಯಾರ ಆರಾಮ್ ಮುಕ್ಕೋತಾಳ ಮಾಡ್ತಾಳ. ನಾವ್ ಕೆಲಸ ಮಾಡೋದು ನೋಡ್ ಮತ್ತೆ ನಾ ಈ ಮನಿ ಕೆಲಸಬೇಕನ್ನೋ ಅಂತಂದ ಆಕಿ ಮನ್ಸಿಗೆ ಅನ್ಸುತ್ತಿಲ್ಲ. ಪಾಪ ಅಕ್ಕೇನೇನು ಅಂದಿಲ್ಲ, ನನಗ ಅನ್ಸಿ ನಾ ಹೇಳಾಕತ್ತೀನತ್ತೆ.
ಈ ನಾ ಆಯ್ತು ತಗೋವೆ, ನಾ ಎಲ್ಲ ತಿಳಿಸಿ ಹೇಳ್ತೀನಂತ ಆಕಿ ಕಮಲಾಗ. ಅಕ್ಕಿಗೆ ನಾನು ತೂಕೊಳಕ್ ಹೋಗ್ಬೇಡತ್ತಂತಾನು. ಆ, ನಾ ಹೇಳ್ತೀನಂತ, ಆಕಿ ತಿಳಿಸಿ ಹೇಳ್ತೀನಂತ ಎಲ್ಲ.
ಬ್ಯಾಡ ಬಿಡಪ್ಪ, ಮತ್ ನೋಡಿಕ್ಕಿ ನಾ ಮತ್ತೇನಕ್ಕೆ ಗಂಡ ಹೆಂಡತಿ ನನ್ನ ಬರ್ಗ ಜಗಳ ಹಚ್ಚ ಅನ್ನೋ ಅಂತಂದು ಅನ್ಕೊಂಡ ಅಂತೀನಿ. ಏನು ಹೇಳಕ್ ಹೋಗ್ಬೇಡ, ಬ್ಯಾಡ. ಅವ್ರ ಅವ್ಗ ಫೋನ್ ಹಚ್ಚಿ ಹೇಳ್ತೀನಂತ, ಅವ್ರ ಅವನ ಹೇಳಲಕ್ಕೆಲ್ಲ ತಿಳಿಸಿ.
ಹ್ಮ್, ಆಯ್ತು ಬೇವ, ನೀ ಹೆಂಗತ್ತಿ ನೋಡಿ ಹಂಗ ನೋಡು. ಆಯ್ತಾ, ಕಳ್ಸುದಿಲ್ಲ ಆಕಿದೇನು ಬೇಡ. ಎಲ್ಲಿ ರೂಮ್ನ್ಯಾಗ ಮುಕ್ಕೊಂದಾನ?
ಹಾ, ಏನ್ ಮಾಡ ಅನ್ಪ, ನನಗೂ ಗೊತ್ತಿಲ್ಲ. ರೂಮ್ಯಾಗ ಮುಕ್ಕೊಂಡ ಏನ್ ಎಲ್ಲಿ ಮುಕ್ಕೊಂಡ ಗೊತ್ತಿಲ್ಲಪ್ಪ ನಂಗೂ. ಇವಾಗ ಹೋಗಿ ಕೆಲ್ಸಕ್ಕೆ ಹೋಗಿ, ಈಗ ಹೊತ್ತಾಗೈತಿ.
ಹ್ಮ್, ಆಯ್ತು ಬೇವ, ನೀ ಹೆಂಗತ್ತಿ ನೋಡಿ ಹಂಗ ನೋಡು. ಆಯ್ತಾ, ಕಳ್ಸುದಿಲ್ಲ ಆಕಿದೇನು ಬೇಡ. ಎಲ್ಲಿ ರೂಮ್ನ್ಯಾಗ ಮುಕ್ಕೊಂದಾನ? ಕಮಲಾ, ಏ ಕಮಲಾ.
ನಮ್ಮನ್ನ ಯಾಕೆ ನಾವು ಸಾಕತ್ತಲ್ಲ ಬಂದು ಅಯ್ಯೋ, ನಮ್ಮ ಏನರ ಹೇಗ ಏನು ಹಚ್ಚು ಮಿದ್ರಿ. ಅಕಸ್ಮಾತ್ ನಮ್ಮ ಅವ್ವ ಎಲ್ಲ ತಾನೇ ಅಡುಗೆ ಮಾಡಿ ನೀ ಮಟ್ಟಿ ಅಂತ ಹೇಳ, ಈಕೆ ಎದ್ದೆಲ್ಲ ನಾ ಮಾಡೀನಿ ಅಂತಂದು ಹೇಳಿದ್ರೆ ಏನು ಮಾಡ್ಬೇಕು ಯವ್ವ? ನಿಮ್ಮ ಅವ್ವಾರ ಮುಕ್ಕು ಅಂತಂದಾರ, ನಾ ಅದಕ್ಕೆ ಮುಕ್ಕೊಂದಿನ ಅಂತಂದು ಎಲ್ಲ ಸತ್ಯ ಬಾಯಿ ಬಿಟ್ಲಿ ಅಂದ್ರೆ ಏನು ಮಾಡಬೇಕು? ಅವಾಗ ಕರ್ತೀನಿ ಅಂತಿರು, ಮೊದಲು ನಮ್ಮ ಅವ್ವನ ಕರಿತೀನಿ ಅಂತಿರು. ಇಲ್ಲಿಕ ಮತ್ತೆ ನಾವು ನಾವು ಜಗಾಡ್ದಾಗುತ್ತೆ.
ಏ ಯವ್ವ ಬೇ, ಏ ಯವ್ವ ಬೇ, ಏನು ಮಾಡಕತ್ತಿ ಬೇ ನೀ ಇಲ್ಲಿನ ಒಳಗ? ಬಂದ್ರ ಬಾ ಇಲ್ಲಿ ಬೇ.
ಏ ನಿನ್ನ ಬಾರ, ನಿನ್ನ ಬಾ ಇಲ್ಲಿ. ನಿಂಗೆ ನಿಂದೊಂದ ಕಡೆ ಒದರೋದು ತಿನ್ನಾಕ ಕೂತ್ರೆ ತಿನ್ನಾಕ ಸರಿಯಾಗಿ ಬಿಡುದು ನೋಡಿಕಿ. ಬಾ ಇಲ್ಲೇ ಒಳ ಬಾ ನೀನ. ಶೇಂಗಾದ ಹೋಳಿಗೆ ತಿನ್ನಾಕತ್ತ, ಶೇಂಗಾದ ಹೋಳಿಗೆ ತಿನ್ನಾಕತ್ತಮ್ಮ.
ತಿನ್ನವ ನೀನ ತಿನ್ನಿ ಶೇಂಗಾದ ಹೋಳಿಗೆ. ಹಾಂ, ಏನಾರ ಖಂಡಿ ಇಲ್ಲ ಹಿಂಗೆ ಕದ್ದು ಮುಚ್ಚಿ ತಿನ್ನಾಕತ್ತಿ ಶೇಂಗಾದ ಹೋಳಿಗೆ. ಆಮೇಲೆ ಶೇಂಗಾದ ಹೋಳಿಗೆ ತಿಂದ್ರೆ ಹಾಕಿದಿಲ್ಲ ನಿನ್ನ ಮಗ ಅಲ್ಲಿ ಹೋಗ್ಯಾ ನೋಡಲ್ಲಿ, ಅಲ್ಲಿ ಬೆಡ್ರೂಮ್ನ್ಯಾಗ ನೀವು ಸೊಸಿ ನೆಬ್ಸಾಕತ್ತಾನ.
ಮೊದಲು ಶೇಂಗಾದ ಹೋಳಿಗೆ ತಿನ್ನು ಮತ್ತೆ ಬಾ, ಆಮೇಲೆ ಇದೆಲ್ಲ ನೋಡು ಮಂತ ಮಾಡು ಮಂತ. ಮತ್ತೆ ಕೆದಗೊಂದು ಏನು ತಿನ್ನೋದಾಗೋದಿಲ್ಲ ಬಿಡೋದಾಗಲ್ಲ, ಬಾಯ ಮನೆ ಹಾಕೊಂಡು ಹಂಗ ಕುಂದ್ರದಾಗತ್ ನಾವು. ಚಲೋ ನಾ ಶೇಂಗಾದ ಹೋಳಿಗೆ. ಮತ್ತೆ ಕೆದ್ದಗೋನ ಸುಮ್ಮನೆ ಏನು ಉಣ್ಲಾರ ಸುಮ್ ಕೂತ್ ಬಿಡು ಮಂತ. ಆಕೆ ಉಪವಾಸ ಕೆಡು ಮಂತ ಸುಮ್ ಕುಂದ್ರನಿ.
ನೀವು ಒಂದು ದಿನದ ಉಪವಾಸ ಕೆಡೋದು ನೋಡಿ, ನೀನು ಜೀವನ ಪೂರ್ತಿ ಉಪವಾಸ ಇರ್ಬೇಕಾಗುತ್ತೆ. ಇಟ್ಟೊತ್ತನ ಎಲ್ಲ ಪ್ಲ್ಯಾನ್ ಮಾಡಿದೆಲ್ಲ ಪ್ಲ್ಯಾನ್ ಹಾಳಾಗಿ ಹೋಗುತ್ತದು. ಅದು ಅರೋದು ಇಲ್ಲಿ ನಿನಗೆ ಎಲ್ಲ ಕೆಲಸ ನೀ ಮಾಡಿನ ಅಂತ ಹೇಳಿ ಮಾಡಿ ಈಗ ಅಕಸ್ಮಾತ್ ಎದ್ದು ಎಲ್ಲ ನಾನಾ ಮಾಡೀನಿ ಅಂತಂದ್ರೆ ಏನು ಮಾಡ್ತೀನಿ ನೀನು? ಎದ್ ಬಾರ ನೀನು, ಎದ್ ಬಾ.
ಅಯ್ಯವ್ವ, ನನ್ನ ತಲೆಯಾಗ ಇದು ಬಂದೋ ಇಲ್ಲ ನೋಡವ್ವ ನಿಂಗ. ಹೌದು ಹೌದು, ಯವ್ವ ನಡಿಯವ್ವ ನಡಿ, ಮೊದಲು ನನ್ನ ಆಗೋದೆಲ್ಲ ಅನಾಹುತ ತಪ್ಸು ಅಂತ ನಡಿಯವ. ಅವ್ನಿಗೆ ಏನ್ ನೋಡಿ ಎಂತಿತ ಹೋಗ್ಬೇಡ ತಂದು ಕೆಲ್ಸಕ್ಕೆ ಹೋಗಂತಂದ್ರೆ ಮತ್ತೆ ಅಲ್ಲಿಗ ನಾನು ಹಟ್ಟೆ ಹಾಳ ಹಟ್ಟೆ.
ಇಲ್ಲೇ ಬೇಕೋತ ನಿಂದ್ರಾಕ್ ಹೋಗ್ಬೇಡ, ಲಗುನ ಹೋಗುಂ ಬಾ. ಅದನ್ನೆಲ್ಲ ತೆಗೆದಿಡು ಶೇಂಗಾದ ಹೋಳಿಗೆ ಅದೆಲ್ಲ ಹಚ್ಚು ಮುಚ್ಚಿಡು ಡೆಬ್ಯಾಗ. ಮತ್ತೆ ಕನ್ನೆ ಕನ್ನಂಗೆ ಇಟ್ಟೇತೀನಿ.
ಏನಪ್ಪ, ಏನ್ ಮಾತಾಡಿದ್ರಿ? ಏನ್ ಕಮಲ ಆರಾಮಿಲ್ಲ ಅಂತ? ಆ, ಈಗ ಎದ್ಲೇನು? ಬಾತತ ಅದ ಎದ್ದು?
ಇಲ್ಲಿ ಬೇವ, ಇನ್ನೇ ಎದ್ದವಳು ಎಷ್ಟೊತ್ತನ ಎಬ್ಸಾಕತ್ತು, ಈಗ ಎದ್ದವಳು.
ಅಪ್ಪ ದೇವ್ರೇ, ಚಲೋ ಆಯ್ತಪ್ಪ. ಹ್ಮ್, ನಾ ಹೇಳಿ ಮತ್ತೆ ಅದೆಲ್ಲ ಬಾಯ್ ಬಿಟ್ಟ ಆತ ಅನ್ಕೊಂಡೆ, ಪುಣ್ಯಕ್ಕೇನೂ ಆಗಿಲ್ಲ. ಅಯ್ಯಪ್ಪ, ಸುಮ್ಮನೆ ಯಾಕೆ ಎಬ್ಸಕ್ ಹೋಗಿದ್ದಿ? ಸುಮ್ಮ ಮುಕ್ಕೊಂಡಿದ್ಲ ನಾ ಪಾಪಕ್ಕೆ ನಿದ್ದೆ ಎಲ್ಲ ಗೆಲ್ಸಿದ್ ನೋಡಿ ನೀನು. ಹ್ಮ್ ಹೋಗು ಹೋಗು, ಆ ಕೆಲ್ಸಕ್ಕೆ ಹೋಗಿ, ಹೊತ್ತಾಗುತ್ತಪ್ಪ.
ಇಲ್ಲಿ ಬೇವ, ಮತ್ತೆ ನೀ ಎಲ್ಲ ಹೇಳಿದ್ದಿಲ್ಲ ನಾನು, ಅದಕ್ಕಾಗಿ ಒಂದಿಟ್ಟು ಇನ್ನ ನನಗೇನು ಕೆಲ್ಸಕ್ಕೆ ಹೊತ್ತಾಗಿದ್ದಿಲ್ಲ, ಹಂಗಾಗಿ ಒಂದಿಟ್ಟು ಹೇಳಿ ಹೋಗ್ಬೇಕಂತಂದು ಬಂದ್ ನೋಡು.
ಎಲ್ಲ ನಾ ಹೇಳ್ತೀನಂತ ಅಪ್ಪ, ಹೋಗ್. ನಾ ಹೇಳ್ತೀನಂತ ಅಂದಿನಿಲ್ಲಪ್ಪ ನಿನಗ. ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ಎಲ್ಲ ಹೇಳಿ ತಿಳಿಸಿ ಹೇಳ್ತೀನಂತ ಆಕಿ ಹೋಗು. ನೀವು ಹೋಗಿ ಕೆಲಸ ತಡ ಆಗುತ್ತೆ, ನೀವು ಹೋಗಪ್ಪ, ನೀವು ಹೋಗು.
ಅತ್ತಿರಿ ಏನಾತ್ರಿ, ಏನು ಹೇಳಕತ್ತಿದ್ದೀರಿ?
ಏವ ಏನು ಇಲ್ಲ ಏವ, ಪಾಪ ಅವನಿಗೆ ನೀ ಬಂದುವ ನಾ ಊಟಕ್ಕೆ ಕೊಡ್ಲಿಲ್ಲ, ಹಂಗಾಗಿ ಸಬ್ ಬೇಸರ ಮಾಡ್ಕೊಂಡ್ ನೋಡತ್ತ. ನೀನು ಮುಕ್ಕೊಂಡಿದ್ದಿಲ್ಲ, ಹಂಗಾಗಿ ಎಬ್ಬಿಸ್ಲಿಲ್ಲ. ಇರ್ಲಾಕ ಕೂಡ ಅವೇನು ಏನು ಅಂದಿಲ್ಲ. ನಾನು ಅದ ಅಂದೆ, ಪಾಪ ಇಟ್ಟದ ಅಡಿಗೆ ಗಿಡಿಗೆ ಎಲ್ಲ ಮಾಡ್ಯ, ಈ ಮುಕ್ಕೊಂದ ಹಾಕಿ ಸುಸ್ತಾದಂಗ ಅದಕ್ಕಿಗೆ ಅಂತ ನಾನು ಹಂಗಾಗಿ ಹಳೆ ಮಾಡ್ಕೊತ ಹೋದಾರ. ಮತ್ತು ಹೊಸ ಮದುವೆ ಆದಕೊಂದು ಇರ್ತೈತಿಪ್ಪ, ಹೆಂಡ್ತಿನ ಊಟ ಕೊಡ್ಬೇಕಂತಂದು ಅದಕ್ಕೆ ಹಳೆ ಮಾಡ್ಕೊತ ಹೋದ್ನ, ಏನೂ ಇಲ್ಲ.
ಏ ಅತ್ತಿರಿ, ಎಬ್ಬಿಸ್ಬೇಕಿಲ್ರಿ? ನಾ ಬಂದು ಊಟಕ್ಕದು ಹಚ್ಚಿ ಕೊಡ್ತಿದ್ದೀನಿ ನಾ ಏನೋ ತಡ ಆಗಿ ಬರ್ತಾರಂತಂದು ಮುಕ್ಕೊಂಡ್ ನೋಡ್ರಿ ಅತ್ತಿ ನಾನು. ಹಿಂಗಾತನ್ರಿ.
ಇರ್ಲಾಕ್ ಬಿಡು ಕಮಲ, ಹಳೆ ಏನ್ ಮಾಡ್ಕೋಕೋಡ. ಹೊರಗೊಂದಿಸು ಬಟ್ಟೆ ಅದ ನೋಡ, ಬಟ್ಟೆ ಅದು ಹೊಕ್ಕೊಂಬ, ಇವೆಲ್ಲ ಕಸ ಅದು ಹುಡು. ಹಾ, ಚಾ ಮಾಡಿ ಹೋಗು. ಸಂಜೆ ಅಡಿಗೆ ಮಾಡಿ ಇಟ್ಬಿಡು ಈಗ.
ಅತ್ತೆ ಸಂಜೆಗೆ ಬಿಸಿ ಬಿಸಿ ಮಾಡ್ತಿದ್ನಲ್ರಿ ಎಲ್ಲರೂ ಬಂದಾಗ್ರಿ. ಮತ್ತೆ ಯಾಕೆ ಈಗ ಮಾಡ್ರಿ, ಎಲ್ಲ ಆರ್ ಬಿಟ್ಟೈತ್ರಿ ಅಡಿಗೆ.
ಈ ಸಂಜೆಗೆ ಬಿಸಿ ಬಿಸಿ ಮನೆ ಎಲ್ಲಾರ ಕಣ ನಾನು ಸ್ವಚ್ಛನೆ ಮಾಡ್ತಾ ಎಲ್ಲ ಕೆಲಸ ಅಂತ ಅನಿಸುತ್ತೆ ಅವ್ರಿಗೆ. ಹ್ಮ್ ಮತ್ತು ನಾ ಎಲ್ಲಾರ ಕಡೆ ನೀನು ಕೆಟ್ಟ ಮಾಡೋದು ಹೆಂಗೆ? ಎಲ್ಲ ಮತ್ತು ನಾನು ಮಾಡಿನ ಅಂತ ಅನ್ಸ್ಕೋಬೇಕಲ್ಲ, ಹಂಗಾಗಿ ಎಲ್ಲ ಮಾಡೋರು ಬಂದು ನಾ ಮಾಡಿನ ಅಂತಂದು ಹೇಳ್ಬಿಡಕ. ಹ್ಞೂ, ನನ್ನ ಕಿತ್ತ ತಲೆ ಓಡ್ಸಕ್ಕೆ ಹುಡುಗಿ ಆಗ್ತದ.
ಅಲ್ಲಿ ಕಮಲಾ, ನಮ್ಮ ಅವ್ವ ಏನಾತನ ಅಷ್ಟು ಮಾತು ಕೇಳಕ್ಕಾಗಲ್ಲ, ಎಲ್ಲದಕ್ಕೆ ಹಾಕಿದ್ರು ಅನ್ಸ್ ನೀನು. ಮಾಡಿಡು ಅಂತಂದ್ರೆ ಇಲ್ಲಿ ಸಂಜೆ ಅಡಿಗೆ ಮಾಡಿಡು ನೀನು. ಮತ್ತೆ ಯಾಕೆ ಆಮೇಲೆ ಮಾಡಿಡು ಅಂತಂದ್ರೆ ಮಾಡಿಟ್ಬೇಕು ಅಷ್ಟೇ ಅದು. ಹ್ಞೂ ಅನ್ನೋದು ಕಲಿ ನೀವು ಒಂದಿಟ್ಟ.
ಆಯ್ತು ತಗೋರಿ ಮೌಶಿ, ನಾ ಏನೇನು ಅಂದಿಲ್ರಿ, ಆ, ಆಮೇಲೆ ಮಾಡ್ತೀನಿ ಅಂತ ಅಷ್ಟೇ ಅಂದಿನ್ರಿ. ಮಾಡ್ತೀನಿ ತಗೋರಿ ಮೌಶಿ.